ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮಗೆಲ್ಲರಿಗೂ ಕನ್ನಡ ಮನೆಮದ್ದು ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು body heat ಅಂದರೆ ದೇಹದ ಉಷ್ಣತೆಗೆ ಒಂದು ಒಳ್ಳೆ ಮನೆಮದ್ದು ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ನಮ್ಮ ದೇಹದ ಉಷ್ಣತೆ ಹೆಚ್ಚಾಗಲು ಕೆಲವು ಕಾರಣಗಳನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ನೋಡೋದಾದರೆ ಪರಿಸರದ ಉಷ್ಣತೆ, ಅನುಚಿತ ಆಹಾರ ಪದ್ಧತಿ, ಈ ಎರಡು ಕಾರಣಗಳಿಂದ ನಮ್ಮ ದೇಹದ ಉಷ್ಣತೆ ಅಧಿಕವಾಗಿ ಹೆಚ್ಚಾಗುತ್ತೆ. ಹೆಚ್ಚಾಗಿ ನಾವು ಬಿಸಿಲು ಪ್ರದೇಶದಲ್ಲಿ ವಾಸ ಮಾಡೋದ್ರಿಂದ ಆ ಬಿಸಿಲಿನ ಶಾಖಕ್ಕೆ ನಮ್ಮ body heat ಆಗಿ ದೇಹದ ಉಷ್ಣತೆ ಹೆಚ್ಚಾಗುತ್ತೆ. ಇನ್ನು ಆಹಾರ ಪದ್ಧತಿ ವಿಷಯಕ್ಕೆ ಬರೋದಾದರೆ ಈಗಿನ ಜನ್ರೇಷನಲ್ಲಿ ಲೈಫ್ ಸ್ಟೈಲ್ ತುಂಬ ಚೇಂಜ್ ಆಗಿದೆ. ಈ ಫಾಸ್ಟ್ ಫುಡ್, ಜಂಕ್ಸ್ ಫುಡ್, ಎಣ್ಣೆಯಲ್ಲಿ ಹೆಚ್ಚಾಗಿ ಕರಿದ ಪದಾರ್ಥಗಳನ್ನು ತಿನ್ನೋದ್ರಿಂದ, ಹೆಚ್ಚಾಗಿ ಮಸಾಲೆ ಐಟಮ್ ಪದಾರ್ಥವನ್ನು ತಿನ್ನೋದ್ರಿಂದ, ಹಾಗೆ ಧೂಮಪಾನ ಮದ್ಯಪಾನ ಸೇವನೆ ಮಾಡೋದ್ರಿಂದ, ಇನ್ನಿತರ ದುಶ್ಚಟಗಳಿಂದ ದೇಹದ ಉಷ್ಣತೆ ಹೆಚ್ಚಾಗುತ್ತೆ. ಹಾಗೆ ಕಡಿಮೆ ನೀರು ಸೇವನೆ ಮಾಡೋದ್ರಿಂದ ಕೂಡ ನಮ್ಮ ಬಾಡಿಲಿ ಉಷ್ಣತೆ ಹೆಚ್ಚಾಗುತ್ತೆ. ಹಾಗೆ ಒತ್ತಡ, ಕೋಪ, ನಾವು ಜಾಸ್ತಿ ಕೋಪ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ಪಿತ್ತ ಹೆಚ್ಚಾಗಿ ಅದು ಉಷ್ಣತೆಗೆ ಕನ್ವರ್ಟ್ ಆಗುತ್ತೆ. ನಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚಾದಾಗ ಪಿಂಪಲ್, ಬಿಳಿ ಕೂದಲು, ಅಸಿಡಿಟಿ, ಕೂದಲು ಉದುರುವುದು, ಮೂಗುರಿ, ಕಣ್ಣುರಿ, ಬಿಟ್ಟಿ ಬಿಟ್ಟಿ ಜ್ವರ ಬರೋದು, ಕೈಕಾಲು ಉರಿಯುವುದು, ಹೊಟ್ಟೆ ಉರಿಯುವುದು, ಹಾಗೆ ಅವಾಗವಾಗ ಶೀತ ಆಗೋದು, ಅಂದರೆ ಶೀತ ಆಗೋ ಸಮಯದಲ್ಲಿ ಮೂಗು ಉರಿಯೋದು ಅಥವಾ ಶೀತ ಆದಾಗ ಮೂಗು ಉರಿತಾ ಉರಿತಾ ಶೀತ ಆಗೋದು, ಈ ಥರ ಎಲ್ಲ ಸಿಂಪ್ಟಮ್ಸ್ ಇದ್ರೆ ನಿಮಗೆ ನಿಮ್ಮ ದೇಹದಲ್ಲಿ ಉಷ್ಣತೆ ಅಧಿಕವಾಗಿದೆ ಎಂದರ್ಥ. ಸಾಮಾನ್ಯವಾಗಿ ನಮ್ಮ ದೇಹ ಬಿಸಿಯಾಗುವುದನ್ನು ನಾವು ಗಮನಿಸುತ್ತೇವೆ. ನಮ್ಮ ದೇಹದಲ್ಲಿ ಸೇರುವ ಆಹಾರ ಹಾಗೂ ಉಸಿರಾಟದ ಕ್ರಮದಿಂದ ನಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚಾಗುತ್ತೆ. ನಾವು ಮಾಡುವ ಕೆಲಸಗಳಿಗೆ ಈ ಬಿಸಿಯೇ ನಮಗೆ ಶಕ್ತಿ ನೀಡುತ್ತದೆ. ಅಂದರೆ ಈ ಉಷ್ಣತೆಯೇ ನಮಗೆ ಎನರ್ಜಿ ಕೊಡುತ್ತೆ. ನಾವು ವಾಸಿಸುವ ವಾತಾವರಣಕ್ಕೆ, ಹವಾಮಾನಕ್ಕೆ ತಕ್ಕಂತೆ ಮನುಷ್ಯನ ದೇಹದಲ್ಲಿ ಉಷ್ಣಾಂಶ ಏರುಪೇರು ಆಗುತ್ತೆ. ಆದರೆ ಈ ಬೇಸಿಗೆಯ ಬಿಸಿಲಿನಿಂದ ಮಾನವನ ದೇಹ ಅತಿಯಾಗಿ ಉಷ್ಣತೆಗೆ ಕಾರಣವಾಗುತ್ತೆ. ಈ ಬೇಸಿಗೆಯ ಬಿಸಿಲಿನ ಬಿಸಿ ಗಾಳಿಯು ಮಾನವನ ದೇಹದ ಮೇಲೆ ಅತಿ ಹೆಚ್ಚಾಗಿ ಪ್ರಭಾವ ಬೀರುತ್ತೆ. ಹಾಗೂ ಬೇಸಿಗೆಯ ಬಿಸಿಲಿನ ಶಾಖದಿಂದ ಮಾನವನ ದೇಹದಲ್ಲಿ ಅತಿ ಹೆಚ್ಚಾಗಿ ಉಷ್ಣತೆ ಹೆಚ್ಚಾಗುತ್ತೆ. ಒಬ್ಬ ವ್ಯಕ್ತಿಯ ದೇಹದ ಉಷ್ಣತೆ ಎಷ್ಟಿರಬೇಕು ಅಂದ್ರೆ ಅವರ ವಯಸ್ಸಿನ ಪ್ರಕಾರ ಸರಾಸರಿ ಉಷ್ಣತೆನ ಈ ಚಾರ್ಟಲ್ಲಿ ತಿಳಿಸಲಾಗಿದೆ.
ನಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚಾದರೆ ಈ ಉಷ್ಣತೆಯಿಂದ ಪಿತ್ತ ಜಾಸ್ತಿಯಾಗಿ ಚರ್ಮ ರೋಗ ಬರುತ್ತೆ. ಕಣ್ಣಿನ ಸಮಸ್ಯೆ, ನರ ದೌರ್ಬಲ್ಯದ ಸಮಸ್ಯೆ, ಕ್ಷಯ ರೋಗ, ಮಕ್ಕಳಾಗದೇ ಇರುವುದು, ಗರ್ಭಕೋಶದಲ್ಲಿ ಗೆಡ್ಡೆ, ಹೆಣ್ಣು ಮಕ್ಕಳಲ್ಲಿ ಪೀರಿಯಡ್ ಟೈಮಲ್ಲಿ ಅಧಿಕವಾಗಿ ರಕ್ತಸ್ರಾವ ಹಾಗೂ ಬಿಳಿ ಮುಟ್ಟಿನ ಸಮಸ್ಯೆ, ಕರುಳಿನಲ್ಲಿ ಗುಳ್ಳೆ ಏಳುವುದು, ಮೂತ್ರ ವಿಸರ್ಜನೆ ಮಾಡುವಾಗ ಉರಿಯುವುದು, ಮಲ ವಿಸರ್ಜನೆ ಮಾಡುವಾಗ ಅಂಟಂಟು ಕಪ್ಪಾಗಿ ಗಟ್ಟಿಯಾಗಿ ಹೋಗುವುದು, ಈ ತರ ಎಲ್ಲ ಸಮಸ್ಯೆಗಳು ನಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚಾದಾಗ ಕಂಡುಬರುತ್ತೆ. ಈ ನಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಿಕೊಳ್ಳಲು ಕೆಲವು ಮನೆಮದ್ದುಗಳನ್ನು ನಾವು ಅನುಸರಿಸಬೇಕಾಗುತ್ತದೆ. ಇವಾಗ ನಾವು ನಮ್ಮ ದೇಹದ ಉಷ್ಣತೆ ಕಡಿಮೆ ಮಾಡಿಕೊಳ್ಳಲು ಕೆಲವು ಆಹಾರ ಪದ್ಧತಿಗಳನ್ನು ಹಾಗೂ ಕೆಲವು ಮನೆಮದ್ದುಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಆಹಾರ ಪದ್ಧತಿ ವಿಷಯಕ್ಕೆ ಬರೋದಾದರೆ ಹೆಚ್ಚಾಗಿ ಹಣ್ಣು ತರಕಾರಿ ಸೇವನೆ ಮಾಡುವುದು ತುಂಬ ಅಗತ್ಯ. ಈ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುವ ಕೆಲವು ಹಣ್ಣುಗಳು ಯಾವುವೆಂದರೆ ಕಲ್ಲಂಗಡಿ, ದಾಳಿಂಬೆ ಹಾಗೂ ಸೌತೆಕಾಯಿ. ಈ ಹಣ್ಣುಗಳಲ್ಲಿ ಹೆಚ್ಚಾಗಿ ನೀರಿನ ಅಂಶ ಇರೋದ್ರಿಂದ ನಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತವೆ. ಈ ಹಣ್ಣುಗಳನ್ನು ನೀವು ಹಾಗೆ ಬೇಕಾದರೂ ತಿನ್ಬಹುದು ಅಥವಾ ಜ್ಯೂಸ್ ಮಾಡಿಕೊಂಡು ಕುಡಿಬಹುದು. ಹಾಗೆ ಸೊಪ್ಪಲ್ಲಿ ನೋಡೋದಾದ್ರೆ ಪುದೀನ ಜ್ಯೂಸ್, ಮೆಂತೆ, ಪಾಲಕ್ ಸೊಪ್ಪುಗಳನ್ನು ಅಧಿಕವಾಗಿ ತಿನ್ನೋದ್ರಿಂದ ನಮ್ಮ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ. ನಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚಾಗಿರುವ ಸಮಯದಲ್ಲಿ ನಾನ್ ವೆಜ್ ಮಸಾಲೆ ಐಟಮ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ತುಪ್ಪ ಸೇವನೆ ಮಾಡೋದ್ರಿಂದನೂ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ. ನೆಕ್ಸ್ಟ್, ವಾರದಲ್ಲಿ ಮೂರರಿಂದ ನಾಲ್ಕು ಬಾರಿ ಹೆಸರುಬೇಳೆ ಪಾಯಸ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ಕೂಡ ನಮ್ಮ ದೇಹದಲ್ಲಿರುವ ಉಷ್ಣತೆ ಕಡಿಮೆಯಾಗುತ್ತದೆ. ಈ ಹೆಸರುಬೇಳೆಯಲ್ಲಿ ಅಧಿಕವಾಗಿ ಪ್ರೋಟೀನ್, ಪೊಟ್ಯಾಷಿಯಂ, ಕಬ್ಬಿಣದ ಗುಣಲಕ್ಷಣಗಳು ಹಾಗೂ vitamin A, vitamin B, fibre, vitamin C, ರಂಜಕ, ಮ್ಯಾಗ್ನೀಷಿಯಂ ಇತ್ಯಾದಿಗಳನ್ನು ಒಳಗೊಂಡಿದೆ. ಇದು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುವುದರ ಜೊತೆಗೆ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡುತ್ತದೆ. ಪ್ರತಿನಿತ್ಯ ರಾತ್ರಿ ಮಲಗುವ ಮುನ್ನ ಹೆಸರುಬೇಳೆಯನ್ನು ನೀರಿನಲ್ಲಿ ನೆನೆ ಹಾಕಿ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಹಾಗೆ ಹಸಿಯಾಗಿ ಹೆಸರುಬೇಳೆಯನ್ನು ಸೇವನೆ ಮಾಡುವುದರಿಂದ ನಮ್ಮ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ. ನೆಕ್ಸ್ಟ್ ಮನೆಮದ್ದು ಲಕ್ಕಿ ಸೊಪ್ಪು. ಈ ಲಕ್ಕಿ ಸೊಪ್ಪನ್ನು ಚೆನ್ನಾಗಿ ಅರೆದು ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡಿ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವ ಉಷ್ಣತೆ ಕಡಿಮೆಯಾಗುತ್ತಾ ಬರುತ್ತೆ. ನಮ್ಮ ದೇಹಕ್ಕೆ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳು ಎಣ್ಣೆಯಿಂದ ಮಸಾಜ್ ಮಾಡೋದ್ರಿಂದ ನಮ್ಮ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ. ಹಾಗೆ ನಾವು ಬಳಸುವ ಆಹಾರ ಪದ್ಧತಿಯಲ್ಲಿ ಕೊಬ್ಬರಿ ಎಣ್ಣೆಯಿಂದ ಕರಿದ ಪದಾರ್ಥಗಳನ್ನು ತಿನ್ನುವುದರಿಂದ ನಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡ್ಕೋಬಹುದು.
ನೆಕ್ಸ್ಟ್ ಕಲ್ಲು ಸಕ್ಕರೆ. ಪ್ರತಿನಿತ್ಯ ಒಂದು ಲೋಟ ತಣ್ಣೀರಿಗೆ ಸ್ವಲ್ಪ ಕಲ್ಲು ಸಕ್ಕರೆಯನ್ನು ಮಿಕ್ಸ್ ಮಾಡಿ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಕೂಡ ನಮ್ಮ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ. ನೆಕ್ಸ್ಟ್ ಎಳನೀರು ಸೇವನೆ. ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಅಥವಾ ಸಂಜೆ ಟೈಮಲ್ಲಿ ಒಂದು ಲೋಟ ಎಳನೀರಿಗೆ ಸ್ವಲ್ಪ ಕಲ್ಲು ಸಕ್ಕರೆ ಅಥವಾ ಬೆಲ್ಲವನ್ನು ಮಿಕ್ಸ್ ಮಾಡಿ ಸೇವನೆ ಮಾಡೋದ್ರಿಂದ ನಮ್ಮ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ. ನೆಕ್ಸ್ಟ್ ತಣ್ಣೀರಿನಲ್ಲಿ ಪಾದಗಳನ್ನು ನೆನೆಸುವುದು. ನಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚಾದಾಗ ಒಂದು ಅರ್ಧ ಬಕೆಟ್ ತಣ್ಣೀರಿಗೆ ಮೂರರಿಂದ ನಾಲ್ಕು ಪೀಸ್ ಐಸ್ ಕ್ಯೂಬನ್ನು ಹಾಕಿ ಸ್ವಲ್ಪ ರೋಸ್ ವಾಟರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ನಿಮ್ಮ ಎರಡು ಕಾಲುಗಳನ್ನು ಪಾದ ಸಮೇತ ನಿಮ್ಮ ಎರಡು ಕಾಲುಗಳನ್ನು ಈ ಬಕೆಟ್ ಒಳಗೆ ಹಾಕಿ ಹದಿನೈದರಿಂದ ಹತ್ತು ನಿಮಿಷಗಳ ಕಾಲ ಹಾಗೆ ಬಿಡಿ. ಇದರಿಂದ ಕೂಡ ನಿಮ್ಮ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ. ನೆಕ್ಸ್ಟ್ ಪುದೀನಾ ಜ್ಯೂಸ್. ಈ ಪುದೀನಾದಲ್ಲಿ ಅಧಿಕವಾಗಿ ಮೆಂಥಾಲ್ ಇರುವುದರಿಂದ ಇದು ತಕ್ಷಣವೇ ದೇಹವನ್ನು ತಂಪಾಗಿಸಲು ಸಹಾಯಕ ಮಾಡುತ್ತದೆ. ಇದರಿಂದ ನೀವು ಪ್ರತಿನಿತ್ಯ ಪುದೀನಾ ಜ್ಯೂಸನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಿಕೊಳ್ಳಬಹುದು. ನೆಕ್ಸ್ಟ್ ಮಜ್ಜಿಗೆಯ ಉಪಯೋಗ. ಮಜ್ಜಿಗೆಯು ದೇಹಕ್ಕೆ ಅಗತ್ಯವಾದ ಪೋಷಕಾಂಶಗಳನ್ನು ನೀಡುವುದರ ಮೂಲಕ ನಮ್ಮ ದೇಹವನ್ನು ತಂಪಾಗಿಸಲು ಸಹಾಯಕ ಮಾಡುತ್ತದೆ. ಇದರ ಜೊತೆಗೆ ದೇಹದ ಶಾಖವನ್ನು ಕೂಡ ನಿಯಂತ್ರಿಸುತ್ತದೆ. ಈ ಬೇಸಿಗೆಯ ಬಿಸಿಲಿನಲ್ಲಿ ನಿಮ್ಮ ದೇಹದ ಉಷ್ಣತೆಯನ್ನು ಕಂಟ್ರೋಲ್ ಮಾಡಲು ನೀವು ಊಟದ ನಂತರ ಒಂದು ಲೋಟ ಮಜ್ಜಿಗೆಯನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ದೇಹದ ಉಷ್ಣತೆಯನ್ನು ನಿಯಂತ್ರಣ ಮಾಡಬಹುದು. ನೆಕ್ಸ್ಟ್ ಮನೆ ಮದ್ದು ಅಲೋವೆರಾ. ಈ ಅಲೋವೆರಾ ಜೆಲ್ನಲ್ಲಿ ಅಧಿಕವಾಗಿ ಔಷಧೀಯ ಗುಣಗಳು ಇರುವುದರಿಂದ body heat ಆದಾಗ ಅಲೋವೆರಾ ಜೆಲ್ನನ್ನು ಕೈ ಕಾಲಿಗೆ, ನತ್ತಿಗೆ, ಅಂಗಾಲಿಗೆ ಹಾಗೂ ಒಕ್ಕಳಿಗೆ ಅಪ್ಲೈ ಮಾಡಿ ಒಂದು ಐದು ನಿಮಿಷ ಬಿಡೋದ್ರಿಂದ ನಮ್ಮ ದೇಹದಲ್ಲಿರುವ ಉಷ್ಣತೆ ನಿಯಂತ್ರಣಕ್ಕೆ ಬರುತ್ತೆ. ನೆಕ್ಸ್ಟ್ ಹರಳೆಣ್ಣೆಯ ಬಳಕೆ. ಹರಳೆಣ್ಣೆಯನ್ನು ಮಲಗುವ ಮುನ್ನ ನತ್ತಿಗೆ, ಕೈ ಕಾಲಿಗೆ ಹಾಗೂ ಒಕ್ಕಳಿಗೆ ಸವರಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜ್ ಮಾಡಿ ಮಲಗೋದ್ರಿಂದ ಚೆನ್ನಾಗಿ ಒಳ್ಳೆಯ ನಿದ್ದೆ ಕೂಡ ಬರುತ್ತೆ ಹಾಗೂ ನಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಈ ಹರಳೆಣ್ಣೆಯು ದೇಹದ ಉಷ್ಣತೆಯನ್ನು ನಿಯಂತ್ರಿಸುವ ಗುಣವನ್ನು ಹೊಂದಿದೆ. ನೆಕ್ಸ್ಟ್ ಮನೆ ಮದ್ದು ಬಾದಾಮ್ ಗೋನ್. ಈ ಬಾದಾಮ್ ಗೋನ್ ಎಲ್ಲ ದಿನಸಿ ಅಂಗಡಿಗಳಲ್ಲೂ ಕೂಡ ಸಿಗುತ್ತದೆ ಹಾಗೂ ಆನ್ಲೈನ್ ಶಾಪಿಂಗಲ್ಲೂ ಕೂಡ ಸಿಗುತ್ತದೆ. ಈ ಬಾದಾಮ್ ಗೋನ್ನ ನ್ಯಾಚುರಲ್ ಜೆಲ್ ನಮ್ಮ ದೇಹದ ಉಷ್ಣತೆಯನ್ನು ಬೇಗನೆ ಕಡಿಮೆ ಮಾಡುತ್ತದೆ. ಇದನ್ನ ನೀವು ಯಾವ ತರ ಬಳಕೆ ಮಾಡಬೇಕು ಅಂದ್ರೆ, ಈ ಬಾದಾಮ್ ಗೋಂದನ್ನ ಮೂರರಿಂದ ನಾಲ್ಕು ಪೀಸ್ ತೆಗೆದುಕೊಂಡು ನೀರಿನಲ್ಲಿ ನೆನೆ ಹಾಕಿ ಐದು ಗಂಟೆಗಳ ಕಾಲ ಬಿಟ್ಟು ಬಿಡಿ. ನಂತರ ಈ ಬಾದಾಮ್ ಗೋಂದ್ ಒಂದು ಜೆಲ್ ರೂಪಕ್ಕೆ ಬರುತ್ತದೆ. ಈ ಜೆಲ್ಲಿಗೆ ಸ್ವಲ್ಪ ಹಾಲು ಹಾಗೂ ಡ್ರೈ ಫ್ರೂಟ್ಸ್ ಮತ್ತು ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ ಹಾಗೂ ನಮ್ಮ ದೇಹದ ಉಷ್ಣತೆಯು ಕಡಿಮೆಯಾಗುತ್ತದೆ. ಮಾರ್ಕೆಟಲ್ಲಿ ಸಿಗುವಂಥ ಅನಾರೋಗ್ಯಕರ ಜೆಲ್ಲಿಗಿಂತ ಈ ನ್ಯಾಚುರಲ್ ಜೆಲ್ಲು ತುಂಬಾ ಒಳ್ಳೆಯದು. ನೆಕ್ಸ್ಟ್ ಬೂದು ಕುಂಬಳಕಾಯಿಯ ಜ್ಯೂಸ್. ಈ ಬೂದು ಕುಂಬಳಕಾಯಿ ನಮ್ಮ ದೇಹದ ಉಷ್ಣತೆಯನ್ನು ನಿಯಂತ್ರಿಸುತ್ತದೆ. ಈ ಬೂದು ಕುಂಬಳಕಾಯಿಯ ಜ್ಯೂಸನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ದೇಹದ ಎಲ್ಲ ಅಂಗಾಂಗಗಳಲ್ಲಿ ಇರುವ ಉಷ್ಣತೆಯು ಈ ಜ್ಯೂಸ್ ಕಮ್ಮಿ ಮಾಡುತ್ತದೆ. ನೆಕ್ಸ್ಟ್ ಕಾಮ ಕಸ್ತೂರಿ. ಈ ಕಾಮ ಕಸ್ತೂರಿ ಬೀಜವನ್ನು ಒಂದು ಲೋಟ ನೀರಿಗೆ ಒಂದು ಕಾಲು ಸ್ಪೂನ್ ಕಾಮ ಕಸ್ತೂರಿ ಬೀಜವನ್ನು ನೆನೆ ಹಾಕಿ ಒಂದು ಐದರಿಂದ ಆರು ಗಂಟೆಗಳ ನಂತರ ಬಿಟ್ಟು ಈ ನೀರನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಬಾಡಿಯಲ್ಲಿರುವ ಹೀಟ್ ಕಡಿಮೆಯಾಗುತ್ತದೆ. ಹಾಗೂ ಈ ನೀರನ್ನು ಸೇವನೆ ಮಾಡುವುದರ ಜೊತೆಗೆ ಈ ಕಾಮಕಸ್ತೂರಿ ಬೀಜವನ್ನು ತಿನ್ನುವುದು ತುಂಬ ಒಳ್ಳೆಯದು. ನೆಕ್ಸ್ಟ್ ಅಕ್ಕಿ ನೆನೆಸಿದ ನೀರು. ಒಂದು ಲೋಟ ತಣ್ಣೀರಿಗೆ ಎರಡರಿಂದ ಮೂರು ಸ್ಪೂನ್ ಅಕ್ಕಿಯನ್ನು ಐದು ಗಂಟೆಗಳ ಕಾಲ ನೆನೆ ಹಾಕಿ ನಂತರ ಈ ಅಕ್ಕಿ ನೆನೆಸಿದ ನೀರನ್ನು ಶೋಧಿಸಿ ಕುಡಿಯುವುದರಿಂದ ನಮ್ಮ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ. ನೆಕ್ಸ್ಟ್ ಒಣ ದ್ರಾಕ್ಷಿ. ಈ ಒಣ ದ್ರಾಕ್ಷಿಯನ್ನು ರಾತ್ರಿ ಪೂರ್ತಿ ಒಂದು ಲೋಟ ತಣ್ಣೀರಿಗೆ ನೆನೆ ಹಾಕಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಣ ದ್ರಾಕ್ಷಿ ನೀರನ್ನು ಸೇವನೆ ಮಾಡಬೇಕು. ಹಾಗೂ ಒಣ ದ್ರಾಕ್ಷಿಯ ನೀರಿನ ಜೊತೆಗೆ ಒಣ ದ್ರಾಕ್ಷಿಯನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ. ನೆಕ್ಸ್ಟ್ ಒಂದೆಲಗ ಸೊಪ್ಪಿನ ಜ್ಯೂಸ್. ಒಂದಿಡಿ ಒಂದೆಲಗ ಸೊಪ್ಪನ್ನು ಚೆನ್ನಾಗಿ ತೊಳೆದು ಮಿಕ್ಸಿಲಿ ಚೆನ್ನಾಗಿ ರುಬ್ಬಿ ಜ್ಯೂಸ್ ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ. ನೆಕ್ಸ್ಟ್ ಮಜ್ಜಿಗೆ. ತಿಳಿ ಮಜ್ಜಿಗೆಯನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ನಮ್ಮ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ. ನೆಕ್ಸ್ಟ್ ಶ್ರೀಗಂಧದ ಪೌಡರ್. ಈ ನ್ಯಾಚುರಲ್ ಆಗಿ ಸಿಗುವಂತಹ ಶ್ರೀಗಂಧದ ಪೌಡರನ್ನು ಒಂದು ಲೋಟ ತಣ್ಣೀರಿಗೆ ಮಿಕ್ಸ್ ಮಾಡಿ ಈ ನೀರನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹ ತಂಪಾಗುತ್ತೆ. ನೆನಪಿರಲಿ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಶ್ರೀಗಂಧದ ಪುಡಿ ಸಿಕ್ಕಿದ್ರೆ ಮಾತ್ರ ಉಪಯೋಗಿಸಿ. ನೆಕ್ಸ್ಟ್ ಹೆಸರು ಕಾಳು. ಈ ಹೆಸರು ಕಾಳನ್ನು ಬೇಯಿಸಿ ಸೇವನೆ ಮಾಡೋದ್ರಿಂದ ನಮ್ಮ ಬಾಡಿ ತಂಪಾಗುತ್ತೆ. ಹಾಗೂ ಹೆಸರು ಕಾಳನ್ನು ಬೇಯಿಸಿದ ನೀರನ್ನು ಚೆಲ್ಲದೆ ಶೋಧಿಸಿ ಕುಡಿಯುವುದರಿಂದ ನಮ್ಮ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ. ನೆಕ್ಸ್ಟ್ ಸೋರೆಕಾಯಿ, ಹೀರೆಕಾಯಿ, ಕುಂಬಳಕಾಯಿ, ಸೌತೆಕಾಯಿ ಈ ಎಲ್ಲದರ ತರಕಾರಿ ಸೇವನೆ ಮಾಡೋದ್ರಿಂದ ನಮ್ಮ ದೇಹ ತಂಪಾಗುತ್ತೆ. ಹಾಗೂ ಹೆಚ್ಚಾಗಿ ರಾಗಿ ಸೇವನೆ ಮಾಡೋದ್ರಿಂದ, ರಾಗಿಯಿಂದ ಮುದ್ದೆ, ರಾಗಿ ರೊಟ್ಟಿ, ರಾಗಿ ಹಾಲು ಸೇವನೆ ಮಾಡೋದ್ರಿಂದ ನಮ್ಮ ದೇಹದ ಉಷ್ಣತೆ ನಿಯಂತ್ರಣಕ್ಕೆ ಬರುತ್ತೆ. ದೇಹವನ್ನು ತಂಪು ಮಾಡುವುದರಲ್ಲಿ ಈ ರಾಗಿ ನಂಬರ್ ಒನ್ ಅಂತಾನೆ ಹೇಳಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಾ? ಹಾಗಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.